ಎಲ್ಲರಿಗೂ ನಮಸ್ಕಾರ. ನಾವಿವತ್ತು gathavaibhava movie trailer ರಿಲೀಸ್ಗೆ ಬಂದಿದ್ದೀವಿ ಮಲ್ಲೇಶ್ವರಂ ಮಂತ್ರಿ ಮಾಲ್ಗೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ಜನ ಸೇರಿದ್ದಾರೆ. ಅಲ್ಲೊಬ್ಬರು ಅಭಿಮಾನಿಗಳು ನಿಂತಿದ್ದಾರೆ ನೋಡಿ. ಅವ್ರ ಹತ್ರ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಕೇಳೋಣ ಬನ್ನಿ. ಸರ್ ನಮಸ್ತೆ.
ಹಾಯ್.
ಇದು gathavaibhava movie trailer ರಿಲೀಸ್ಗೆ ಬಂದಿದ್ದೀರಾ, ನಿಮಗೇನು ಅನಿಸುತ್ತೆ?
ಇವತ್ತು ನಾವು ನಮ್ಮ gathavaibhava trailer launch ಇವೆಂಟ್ಗೆ ಬಂದಿದ್ದೀವಿ. ಇಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರು ಬರ್ತಾ ಇದ್ದಾರೆ, ಅವ್ರನ್ನ ನೋಡೋಕ್ಕೆ ಬಂದಿದ್ದೀವಿ.
ಹೌದಾ ಸರ್, ನಿಮ್ಮ ಮಾತು ಕೇಳಿ ತುಂಬ ಖುಷಿ ಆಯಿತು. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ.
ಆಶಿಕಾ ರಂಗನಾಥ್ ಅವರ gathavaibhava ಮೂವಿನ ಸಪೋರ್ಟ್ ಮಾಡೋಕ್ಕೆ ನಾವು ಬಂದಿದ್ದೀವಿ.
Okay, thank you. ನೋಡಿ ನೋಡಿ, ಇವಾಗ ಇನ್ನೊಬ್ಬರು ಅಲ್ಲಿ ಅಭಿಮಾನಿ ನಿಂತಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
gathavaibhava movie trailer ರಿಲೀಸಿಗೆ ಬಂದಿದ್ದಾರೆ, ಹೇಗೆ ಅನಿಸ್ತಿದೆ ನಿಮಗೆ?
ತುಂಬ ಖುಷಿ ಆಗ್ತಿದೆ. ಇವತ್ತು ನಮ್ಮ ಸುದೀಪ್ ಅಣ್ಣ ಬರ್ತಾನೆ ಅಂತ ಹೇಳಿದ್ರು, ಅದು ಅದಕ್ಕೋಸ್ಕರ ಬಂದಿದ್ದೀನಿ. ನಾನು ಸುದೀಪ್ ಅಣ್ಣಂಗೆ ವೆಯ್ಟಿಂಗು. ಬಂದರೆ ನಾವು ಖುಷಿ ಪಡ್ತೀವಿ ನೋಡ್ಬಿಟ್ಟು.
ಹೌದಾ ಸರ್, thank you sir ಮಾತಾಡಿದ್ದಕ್ಕೆ. ನೋಡಿ, ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇವಾಗ ಹೀರೋ ಮತ್ತು ಹೀರೋಯಿನ್ಸ್ ಎಂಟ್ರಿ ಹಿಡಿದು ಬನ್ನಿ, ತೋರಿಸ್ತೀವಿ.
Hello entry song ready, cutout ಆರು ಅಡಿ, ಟಕ್ಕನ್ ಸೈಡು ಬಿಡಿ, ಟೈಟ್ ಆಗೋದ್ರು ಫುಲ್ ಸ್ಟಡಿ, ಸೈಕೋ ಸೈತಾನ್ ಪಕ್ಕ ಮೆಂಟಲೆ, ವೈಲೆಂಟ್ ಆಗು ಹಾಕು ಜಂಟಲೆ, ಕುಡಿಯ ಕಟ್ಟಿ ಬನ್ನಿ ಗಂಟಲೆ, 6 ಫೀಟ್ ಕಾರಣ ಕುಡಿದು ಬಂತಲೆ.